ನಡೆಯೋ ವಯಸ್ಸಲ್ಲಿ ನಡಿಬೇಕಿರೋದು ನಡೆಯದಿದ್ರೆ ಏನೆಲ್ಲ ಅನಾಹುತ ಆಗುತ್ತೆ ಅನ್ನೋದಕ್ಕೆ ಈ ಸ್ಟೋರಿನೇ ಬೆಸ್ಟ್ ಎಕ್ಸಾಂಪಲ್. ಇವನ ಹೆಸರು ಪ್ರಿನ್ಸ್ ಕುಮಾರ್. ಹೆಸರಲ್ಲೇ ರಾಜಕುಮಾರ ಅಂತಿದೆ. ಮೇಲಾಗಿ ಸರ್ಕಾರಿ ಕೆಲಸ. ಬಿಹಾರದ ಮೈದಾನ್ಪುರ್ ಎಲೆಕ್ಟ್ರಿಸಿಟಿ ಡಿಪಾರ್ಟ್ಮೆಂಟ್ನಲ್ಲಿ ಜೂನಿಯರ್ ಇಂಜಿನಿಯರ್ ಆಗಿದ್ದ. ತಿಂಗಳಿಗೆ 90,000 ಸಂಬಳ. 2023 ಫೆಬ್ರವರಿ 22ರಂದು ಕಾಜಲ್ ಕುಮಾರಿ ಅನ್ನೋ ಯುವತಿಯ ಕೊರಳಿಗೆ ಈತ ತಾಳಿ ಕಟ್ಟಿದ್ದ. ಇವನು ಮದುವೆಯಾಗಿದ್ದ ಹುಡುಗಿ ನೋಡೋಕೆ ಸಖತ್ತಾಗಿದ್ಲು. ಒಳ್ಳೆ ಅರೇಬಿಯನ್ ಕುದುರೆ ಥರಾನೇ ಇದ್ಲು. ಯಾರಿಗುಂಟು ಯಾರಿಗಿಲ್ಲ ಅಂತಾನೆ ಇವನು ಕುಣ್ಕೊಂಡೆ ಮದುವೆಗೆ ಓಕೆ ಅಂದಿದ್ದ. ಮೊದಲ ನೋಟದಲ್ಲೇ ಹುಡುಗಿನ ಸೆಲೆಕ್ಟ್ ಮಾಡಿದ್ದ. ಸರ್ಕಾರಿ ಕೆಲಸ ಅಂತ ಹೇಳಿ ಕಾಜಲ್ ಮನೆಯವರು ಕೂಡ ವರದಕ್ಷಿಣೆ ವರೋಪಚಾರ ಅಂತೆಲ್ಲ ಕೊಟ್ಟು ಅದ್ಧೂರಿಯಾಗಿ ಮದುವೆ ಮಾಡಿದ್ರು. ಕಾಜಲ್ ನೋಡೋಕೆ ಚೆನ್ನಾಗಿದ್ಲು. ಮದುವೆಯಾದ್ಮೇಲೆ ಫಸ್ಟ್ ನೈಟ್ ಅಲ್ಲಿ ಸಖತ್ತಾಗಿ ಎಂಜಾಯ್ ಮಾಡಬೇಕು ಅಂತಾನೆ ಕುಮಾರ ಕನಸು ಕಂಡಿದ್ದ. ಮೊದಲೇ ಪವರ್ ಡಿಪಾರ್ಟ್ಮೆಂಟ್ ನಲ್ಲಿ ಕೆಲಸ. ಇವನ ಬಾಡಿಯಲ್ಲೂ ಕಾಮದ ಪವರ್ಗೆ ಅದೆಷ್ಟೇ ಟ್ರಾನ್ಸ್ಫಾರ್ಮರ್ ಗಳನ್ನ ಹಾಕಿದ್ರು ತಡೆಯಲಾರದಷ್ಟಿತ್ತು. ಕುಮಾರ ತನ್ನ ಕಾಮವನ್ನ ಕಂಟ್ರೋಲ್ ಮಾಡಿಕೊಳ್ಳೋಕೆ ಆಗದೆ ಕಾಜಲ್ ಜೊತೆಗಿನ ರಸಗಳಿಗೆಗಳನ್ನ ನೆನೆಸಿಕೊಳ್ಳುತ್ತಾ ಒದ್ದಾಡ್ತಿದ್ದ. ಆದ್ರೆ ಇವನ ಗ್ರಹಚಾರಕ್ಕೆ ಇವನ ಅಪ್ಪನೇ ದುಶ್ಮನಾಗಿ ವಕ್ಕರಿಸಿಕೊಂಡಿದ್ದ. ಕಾಜಲ್ ಜೊತೆಗಿನ ಕಾಮದ ಕನವರಿಕೆಯಲ್ಲಿದ್ದ ಈ ಕುಮಾರನಿಗೆ ಅಪ್ಪನೇ ದುರಾದೃಷ್ಟದ ರೀತಿಯಲ್ಲಿ ಬಗ್ಗಿಸಿಕೊಂಡು ಮೇಯ್ದಿದ್ದ. ಪ್ರಿನ್ಸ್ ಕುಮಾರನಿಗೆ ಮದುವೆಯಾದ 3 ದಿನಕ್ಕೆ ಫಸ್ಟ್ ನೈಟ್ಗೆ ಮುಹೂರ್ತವನ್ನ ಫಿಕ್ಸ್ ಮಾಡಿದ್ರು. 28 ವರ್ಷದ ಯೌವನದ ಬಿಸಿಯನ್ನ ಎಸಿ ಹಾಕೊಂಡು ಕಂಟ್ರೋಲ್ ಮಾಡ್ಕೊಂಡು ಕಾಯ್ತಿದ್ದ ಕುಮಾರ ಫಸ್ಟ್ ನೈಟ್ ಅಲ್ಲಿ ಎಂಜಾಯ್ ಮಾಡೋಕೆ ಎಲ್ಲ ಥರ ರೆಡಿಯಾಗಿದ್ದ. ಆಗ್ಲೇ ಮಗನಿಗೆ ತಂದೆ ದೊಡ್ಡ ಶಾಕ್ ಕೊಟ್ಟಿದ್ದ. ಮದುವೆ ಮಾತುಕತೆ ವೇಳೆ ಹೇಳಿದಷ್ಟು ವರದಕ್ಷಿಣೆ ಕೊಟ್ಟಿಲ್ಲ, ಆ ಹಣ ಇನ್ನು ಬಾಕಿ ಇದೆ. ಇವರ ಮನೆಯವರು ವರದಕ್ಷಿಣೆ ಬಗ್ಗೆ ಮಾತೇ ಆಡ್ತಿಲ್ಲ. ಇವತ್ತೇನಾದ್ರೂ ನೀನು ಮಂಚ ಹತ್ತಿ ಅವಳನ್ನ ಬೆತ್ತಲು ಮಾಡಿದ್ರೆ ನೀನು ಲಾಕ್ ಆದಂಗೆ, ಇನ್ನು ವರದಕ್ಷಿಣೆ ಹಣ ಬಂದಿಲ್ಲ, ಹೀಗಾಗಿ ಸದ್ಯಕ್ಕೆ ಸಿಂಗಲ್ ಆಗೇ ಇರು, ಇವತ್ತು ನೈಟ್ ನಿನ್ನ ಹೆಂಡತಿ ಜೊತೆ ಮಿಂಗಲ್ ಆಗ್ಬೇಡ ಅಂತ ಇವನ ತಂದೆ ಕಂಡೀಷನ್ ಹಾಕಿದ್ದ. ಕಾಜಲ್ ಜೊತೆ ಪ್ರಿನ್ಸ್ ಕುಮಾರ ತುಂಬಾನೇ ಕ್ಲೋಸ್ ಆಗಿದ್ದ. ಮದುವೆ ಶಾಪಿಂಗ್ ಅದು ಇದು ಅಂತ ಇಬ್ರು ಒಟ್ಟೊಟ್ಟಿಗೆ ಓಡಾಡಿದ್ರು. ಆಗ ಹೇಳದ ಮಾತನ್ನ ಮದುವೆಯಾದ ಮೇಲೆ ಹೇಳಿದ್ದು ಕೇಳಿ ಮಗ ತಂದೆಯ ಮೇಲೆ ಕೆಂಡಾಮಂಡಲನಾಗಿದ್ದ. ಇನ್ನೇನು ಮಾಡೋದು ಅಂತ ತಂದೆಯ ಮಾತಿಗೆ ಬೆಲೆ ಕೊಟ್ಟ ಮಗ ತಣ್ಣೀರಿನಲ್ಲಿ ಸ್ನಾನ ಮಾಡಿ ಹೋಗಿ ರೂಮಲ್ಲಿ ಒಂಟಿಯಾಗಿ ಮಲಗಿದ್ದ. ಇತ್ತ ಗಂಡನನ್ನ ಸೇರೋ ತವಕದಲ್ಲಿದ್ದ ಕಾಜಲ್ ಕೂಡ ವಿರಹ ವೇದನೆಯಲ್ಲಿ ನರಳಾಡಿದ್ಲು. ತನ್ನ ತಾಯಿಗೆ ಫೋನ್ ಮಾಡಿ ವರದಕ್ಷಿಣೆ ಕೊಟ್ರಷ್ಟೇ ನನ್ನ ಗಂಡನನ್ನ ರೂಮ್ಗೆ ಕಳಿಸ್ತಾರಂತೆ, ಇಲ್ಲ ಅಂದ್ರೆ ಕಳಿಸಲ್ಲ ಅಂತಿದ್ದಾರೆ, ನನಗೇನು ಮಾಡಬೇಕು ಗೊತ್ತಾಗ್ತಿಲ್ಲ ಅಂತ ಹೇಳ್ಕೊಂಡು ಕಾಜಲ್ ಗೋಳಾಡಿದ್ಲು. ಇತ್ತ ಕಾಜಲ್ ತಂದೆ ಅಳಿಯನಿಗೆ ಫೋನ್ ಮಾಡಿ ತರಾಟೆಗೆ ತಗೊಂಡಿದ್ದ. 1 ವರ್ಷದಲ್ಲಿ ನಿಮ್ಮ ವರದಕ್ಷಿಣೆ ಹಣವನ್ನ ಬಿಸಾಕ್ತೀವಿ ಅಂತ ಹೇಳಿದ್ವಿ, ಆದ್ರೀಗ ನಿಮ್ಮ ನೀಚ ಬುದ್ಧಿಯನ್ನ ತೋರಿಸ್ತಿದ್ದೀರಾ, ಏನು ಹುಡುಗಾಟ ಆಡ್ತಿದ್ದೀರಾ ಅಂತ ಬಾಯಿಗೆ ಬಂದಂತೆ ಅಳಿಯನನ್ನ ಬೈದಿದ್ದ. ಪಾಪ ಪ್ರಿನ್ಸ್ ಕುಮಾರ ಏನು ಮಾತಾಡೋಕೆ ಆಗದೆ ಸೀದಾ ಹೋಗಿ ತನ್ನ ತಂದೆಯ ಕಿವಿಗೆ ಫೋನ್ ಇಟ್ಟಿದ್ದ. ಆಗ ಕಾಜಲ್ ಫಾದರ್ ವರ್ಸಸ್ ಪ್ರಿನ್ಸ್ ಕುಮಾರನ ಫಾದರ್ ಫೋನಲ್ಲೇ ಒಬ್ಬರಿಗೊಬ್ಬರು ಫುಟ್ಬಾಲ್ ಆಡ್ಕೊಂಡಿದ್ರು. ಮಾರನೇ ದಿನವೇ ಬೀಗರ ಮನೆಗೆ ಬಂದಿದ್ದ ಕಾಜಲ್ ತಂದೆ ಸದ್ದು ಗದ್ದಲ ಇಲ್ಲದೆ ಮಗಳನ್ನ ಸೀದಾ ಮನೆಗೆ ಕರ್ಕೊಂಡು ಹೋಗಿದ್ದ. ಇತ್ತ ಪ್ರಿನ್ಸ್ ಕುಮಾರನಿಗೆ ಮದುವೆಯಾದ ಖುಷಿ 3 ದಿನವೂ ಉಳಿಯಲಿಲ್ಲ.
ಕುಮಾರ ಒಂಟಿಯಾಗಿ ಅದೆಷ್ಟೋ ರಾತ್ರಿಗಳನ್ನ ಕಳೆದಿದ್ದ. ಇನ್ನೇನು ಲಡ್ಡು ಬಂದು ಬಾಯಿಗೆ ಬಿತ್ತು ಅಂತ ತಾನು ಕಾಯ್ತಿದ್ದ ಆ ರಾತ್ರಿ ಬಂದೇ ಬಿಡ್ತು ಅನ್ನುವಷ್ಟರಲ್ಲಿ ಕಿಡಿಗೇಡಿ ಅಪ್ಪ ವರದಕ್ಷಿಣೆ ಆಸೆಯಿಂದ ಮಗನ ಕನಸಿಗೆ ತಣ್ಣೀರೆರಚಿದ್ದ. ಆದ್ರೆ ಕುಮಾರ ಅಪ್ಪನ ಮೇಲಿನ ಭಯದಿಂದ ಏನು ಮಾತಾಡದೆ ತನ್ನೆಲ್ಲ ನೋವನ್ನ ನುಂಗ್ಕೊಂಡಿದ್ದ. ತವರು ಮನೆಯಿಂದ ಹೆಂಡ್ತಿನ ಕರ್ಕೊಂಡು ಬರೋದಕ್ಕೂ ಆಗದೆ, ಇತ್ತ ತನ್ನ ತಂದೆಗೆ ಬುದ್ಧಿ ಹೇಳೋದಕ್ಕೂ ಆಗದೆ ಪ್ರಿನ್ಸ್ ಕುಮಾರ ಒದ್ದಾಡಿ ಹೋಗಿದ್ದ. ಕೊನೆಗೆ 6 ತಿಂಗಳ ಬಳಿಕ ದೊಡ್ಡವರೆಲ್ಲ ಸೇರಿ ರಾಜಿ ಪಂಚಾಯಿತಿ ಮಾಡಿದ್ರು. 6 ತಿಂಗಳು ಟೈಮ್ ಕೊಡಿ, ನಿಮ್ಮ ವರದಕ್ಷಿಣೆಯನ್ನ ಕ್ಲಿಯರ್ ಮಾಡ್ತೀವಿ, ಅಲ್ಲಿವರೆಗೆ ನಮ್ಮನ್ನ ಪೀಡಿಸಬೇಡಿ ಅಂತ ಕಾಜಲ್ ಪೋಷಕರು ಟೈಮ್ ಕೇಳಿದ್ರು. ಎರಡು ಮನೆಯವರು ಸಮಾಧಾನ ಮಾಡಿದ ಮೇಲೆ ಕಾಜಲ್ ಮತ್ತೆ ಗಂಡನ ಮನೆಗೆ ಕಾಲಿಟ್ಟಿದ್ಲು. ಇತ್ತ ಪ್ರಿನ್ಸ್ ಕುಮಾರ, ನಮ್ಗೆ ಯಾಕೋ ಈ ಮನೆ ಸರಿ ಬರ್ತಿಲ್ಲ, ನಾವು ಇಲ್ಲಿ ಫಸ್ಟ್ ನೈಟ್ ಮಾಡ್ಕೊಳ್ಳೋದು ಬೇಡ, ಡಾರ್ಜಿಲಿಂಗ್ಗೆ ಹೋಗೋಣ ಅಂತ ಕಾಜಲ್ ಬಂದ ದಿನವೇ ಹನಿಮೂನ್ಗೆ ಟಿಕೆಟ್ ಬುಕ್ ಮಾಡಿದ್ದ. ಲಕ್ಷ ಲಕ್ಷ ಹಣವನ್ನ ಖರ್ಚು ಮಾಡಿ ಎಲ್ಲ ಪ್ಲಾನ್ ಮಾಡ್ಕೊಂಡಿದ್ದ. ಕಾಜಲ್ ಮನೆಗೆ ಬಂದ ಮಾರನೇ ದಿನ ಡಾರ್ಜಿಲಿಂಗ್ನ ಹೈಫೈ ಹೋಟೆಲ್ನಲ್ಲಿ ಮಧುಚಂದ್ರಕ್ಕೆ ಇಬ್ರು ರೆಡಿಯಾಗಿದ್ರು. ಇತ್ತ ಮನೆಯವರೆಲ್ಲ ನವಜೋಡಿಗೆ ಯುದ್ಧ ಗೆದ್ದು ಬನ್ನಿ ಅಂತ ವಿಶ್ ಮಾಡಿ ಆಲ್ the best ಹೇಳಿ ಮುಜಾಫರ್ ನಗರದ ರೈಲ್ವೆ ಸ್ಟೇಷನ್ ನಲ್ಲಿ ಟ್ರೈನ್ ಹತ್ತಿಸಿದ್ರು. ಹೀಗೆ ಇವರ ರೈಲು ಪ್ರಯಾಣ ಶುರುವಾಗಿತ್ತು. ಎಸಿ ಕೋಚ್ B4 ನ ಬರ್ತ್ ನಂಬರ್ 43, 44ರಲ್ಲಿ ಇಬ್ರು ಎದುರು ಬದುರು ಕೂತಿದ್ರು. ರೈಲು ಗಾಳಿಯಲ್ಲಿ ತೇಲ್ಕೊಂಡು ಹೋಗಿ ಹೋಟೆಲ್ ಮುಂದೆ ನಿಂತ್ರೆ ಎಷ್ಟು ಚೆನ್ನಾಗಿ ಇರ್ತಿತ್ತು ಅಂತ ಪ್ರಿನ್ಸ್ ಕುಮಾರ ಕನಸು ಕಾಣ್ತಿದ್ದ. ಆಗ್ಲೇ ಕಥೆಯಲ್ಲಿ ಯಾರೂ ಊಹಿಸದಂತಹ ಟ್ವಿಸ್ಟ್ ಒಂದು ಎದುರಾಗಿತ್ತು. ಮುಜಾಫರ್ನಗರದಿಂದ ಹೊರಟ ರೈಲು 2 ಗಂಟೆ ಬಳಿಕ ಕಿಶನ್ಗಂಜ್ ನಿಲ್ದಾಣದಲ್ಲಿ ಬಂದು ನಿಂತಿತ್ತು. ಕುಮಾರ ತಿನ್ನೋಕೆ ಏನಾದರೂ ತರ್ಲಾ ಅಂತ ಕಾಜಲ್ನ ಕೇಳಿದ್ದ. ಅದಕ್ಕೆ ಅವಳು ನಿನ್ನಿಷ್ಟ ಅಂತಿದ್ದಂತೆ 2 ಚಿಪ್ಸ್ ಪಾಕೆಟ್ ತಗೊಂಡು ಟ್ರೈನ್ ಹತ್ತಿದ್ದ. ಆಗ ಕಾಜಲ್ ನಾನು ಟಾಯ್ಲೆಟ್ಗೆ ಹೋಗ್ಬೇಕು, ಹೋಗಿ ಬರ್ತೀನಿ ಅಂತ ಹೇಳಿದ್ಲು. ಮೊದಲೇ ಎಸಿ ಕೋಚು, ಪ್ರತಿಷ್ಠಿತರು ಪ್ರಯಾಣ ಮಾಡೋ ಕೋಚು, ಹೀಗಾಗಿ ಹೆಂಡತಿ ಹಿಂದೆ ಹೋಗೋದು ಬೇಡ ಅಂತ ಕುಮಾರ ಸುಮ್ಮನಾಗಿದ್ದ. ಆದ್ರೆ ಅದೇ ಅವನು ಮಾಡಿದ ದೊಡ್ಡ ಎಡವಟ್ಟಾಗಿತ್ತು. ಟಾಯ್ಲೆಟ್ಗೆ ಹೋದ ಕಾಜಲ್ ಎಷ್ಟೊತ್ತಾದ್ರೂ ವಾಪಸ್ ಬಂದಿರ್ಲಿಲ್ಲ. ಇತ್ತ ಟ್ರೈನ್ ಹಾರನ್ ಮಾಡ್ಕೊಂಡು ಸ್ಟೇಷನ್ ನಿಂದ ಹೊರಡೋಕೆ ರೆಡಿಯಾಗಿತ್ತು. ಸೀದಾ ಟಾಯ್ಲೆಟ್ ಹತ್ರ ಓಡಿ ಬಂದ ಪ್ರಿನ್ಸ್ ಕುಮಾರ ಅತ್ತಿತ್ತ ನೋಡಿದ್ದ. ಆದ್ರೆ ಟಾಯ್ಲೆಟ್ ನಲ್ಲಿ ಕಾಜಲ್ ಇರ್ಲಿಲ್ಲ. ಇದರಿಂದ ಕುಮಾರ ಒಂದು ಸೆಕೆಂಡ್ ದಂಗಾಗಿ ಹೋಗಿದ್ದ. ಅಷ್ಟರಲ್ಲಾಗ್ಲೇ ರೈಲು ಸ್ಟೇಷನ್ ಬಿಟ್ಟು ಹೊರಟಿತ್ತು. ಕಾಜಲ್ ಎಲ್ಲೋದ್ಲು ಅಂತ ಅವಳ ಫೋನ್ಗೆ ಕಾಲ್ ಮಾಡಿದ್ರೆ ಸ್ವಿಚ್ ಆಫ್ ಅಂತ ಬರ್ತಿತ್ತು. ಕೂಡಲೇ ಕಾಜಲ್ ತಂದೆಗೆ ಫೋನ್ ಮಾಡಿ ನಡೆದ ವಿಷಯವನ್ನೆಲ್ಲ ಹೇಳ್ಕೊಂಡಿದ್ದ. ನೆಕ್ಸ್ಟ್ ಸ್ಟೇಷನ್ ನಲ್ಲಿ ಟ್ರೈನ್ ಇಳಿದು RPF ಪೊಲೀಸರಿಗೂ ಕಂಪ್ಲೇಂಟ್ ಕೊಟ್ಟಿದ್ದ. ಪೊಲೀಸರು ರೈಲ್ವೆ ಸ್ಟೇಷನ್ ಜೊತೆಗೆ ರೈಲಿನಲ್ಲೂ ಹುಡುಕಾಡಿ ಕೊನೆಗೆ ಕೈ ಚೆಲ್ಲಿದ್ರು. ಪೊಲೀಸರು ಇಬ್ರು ಎಲ್ಲಿಗೆ ಹೋಗ್ತಿದ್ರಿ ಅಂತ ಕುಮಾರನನ್ನ ಕೇಳಿದ್ರು. ಆಗ ಅಮಾಯಕ ಪ್ರಿನ್ಸ್ ಕುಮಾರ ಹನಿಮೂನ್ಗೆ ಹೋಗ್ತಿದ್ವಿ, ಹೋಟೆಲ್ ರೂಮ್ ಕೂಡ ಬುಕ್ ಆಗಿತ್ತು ಅಂತ ಟಿಕೆಟ್ ನ ತೋರಿಸಿದ್ದ. ಅಲ್ಲದೆ ತನ್ನ ಅಪ್ಪ ಇಟ್ಟ ವರದಕ್ಷಿಣೆ ಕಂಡೀಷನ್ ಹೇಳಿದ್ದ. ಮದುವೆಯಾಗಿ 6 ತಿಂಗಳಾದ್ರೂ ಫಸ್ಟ್ ನೈಟ್ ಮಾಡಿಕೊಳ್ಳದೆ ಏನು ಮಾಡ್ತಿದ್ದೆ ಅಂತ ಕೇಳಿದ್ದಕ್ಕೆ ಕುಮಾರ ನಡೆದ ವಿಚಾರವನ್ನೆಲ್ಲ ಹೇಳಿದ್ದ. ಕೊನೆಗೆ ಮನೆಯಲ್ಲೇ ಮಾಡ್ಕೊಂಡಿದ್ದಿದ್ರೆ ಏನೋ ಒಂದು ಆಗಿರೋದು, ಅಷ್ಟು ದೂರ ಹೋಗೋ ಅವಶ್ಯಕತೆ ಏನಿತ್ತು ಅಂತ ಪೊಲೀಸರು ಗೇಲಿ ಮಾಡ್ಕೊಂಡು ಸೈಡಿಗೆ ಹೋಗಿ ನಗಾಡಿದ್ರು. ಇನ್ನು ಕಿಶನ್ಗಂಜ್ ರೈಲ್ವೆ ಸ್ಟೇಷನ್ನಲ್ಲಿನ ಸಿಸಿಟಿವಿಯನ್ನೆಲ್ಲ ಪೊಲೀಸರು ಜಾಲಾಡಿದ್ರು. ಆದ್ರೆ ಎಲ್ಲೂ ಕಾಜಲ್ ಸುಳಿವು ಸಿಕ್ಕಿರ್ಲಿಲ್ಲ.
ಪ್ರಿನ್ಸ್ ಕುಮಾರ ನನ್ನ ಹೆಂಡತಿಯನ್ನ ಯಾರೋ ಕಿಡ್ನಾಪ್ ಮಾಡಿರ್ಬೇಕು ಅಂತ ಅನುಮಾನವನ್ನ ವ್ಯಕ್ತಪಡಿಸಿದ್ದ. ಪೊಲೀಸರು ಖಂಡಿತ ನಾವು ಹುಡುಕಿ ಕೊಡ್ತೀವಿ ಅಂತ ವೀರ್ಯ ತುಂಬಬೇಕಿದ್ದವನಿಗೆ ಧೈರ್ಯವನ್ನ ತುಂಬಿ ಕಳಿಸಿದ್ರು. ಮದುವೆಯಾಗಿ 6 ತಿಂಗಳಾದ್ರೂ ಹನಿಮೂನ್ ಆಗದೆ ನರಳಾಡ್ತಿದ್ದ ಕುಮಾರ ಇನ್ನೇನು ರಸಧಾರೆ ಹರಿಸೇ ಬಿಟ್ಟೆ ಅನ್ಕೊಳ್ಳುವಷ್ಟರಲ್ಲೇ ಹೆಂಡತಿ ಮಿಸ್ ಆಗಿದ್ದು ಅವನಿಂದ ತಡ್ಕೊಳ್ಳೋಕೆ ಆಗ್ಲಿಲ್ಲ. ಕಾಜಲ್ ಹಾಗೂ ಪ್ರಿನ್ಸ್ ಕುಮಾರನ ಮ್ಯಾರೇಜ್ ಕಮ್ ಹನಿಮೂನ್ ಕಹಾನಿ ಬಿಹಾರದಲ್ಲಿ ದೊಡ್ಡ ಸೆನ್ಸೇಷನ್ ನ ಕ್ರಿಯೇಟ್ ಮಾಡಿತ್ತು. ಅಷ್ಟಕ್ಕೂ ಕಾಜಲ್ ಎಲ್ಲೋದ್ಲು? ಕಾಜಲ್ ಸಿಕ್ಕಿದ್ಲಾ ಇಲ್ವಾ? ಪ್ರಿನ್ಸ್ ಕಾಜಲ್ ಹಾಗೂ ಹನಿಮೂನ್ ಕತೆ ಏನಾಯ್ತು? ಟ್ರೈನ್ ನಲ್ಲಿದ್ದ ಕಾಜಲ್ ಇದ್ದಕ್ಕಿದ್ದಂತೆ ಎಲ್ಲಿಗೆ ಹೋದ್ಲು ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ.
ಇದಿನ್ನೂ ಮೊದಲ ಅಧ್ಯಾಯ.
ಇನ್ನು ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.
ಕಥೆ ಇವಾಗ ಶುರುವಾಗ್ತಿದೆ.